ನಮಸ್ಕಾರ ರೀ.
ನಮಸ್ತೆ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರ್ಸಕ್ಕೆ ಬಂದಿದ್ರಿ? ಅರ್ಟಿಕೇರಿಯಕ್ಕೆ ಬಂದಿದ್ರಲ್ಲ?
ಅರ್ಟಿಕೇರಿಯಾಗೆ ಸ್ವಲ್ಪ ಅಲರ್ಜಿ ಆಗಿದೆ ಸರ್ ಅದು.
ಅರ್ಟಿಕೇರಿಯಾ ಅಂದ್ರೆ ಏನಾಗ್ತಿತ್ತು? ಕೆರೆದ ಹತ್ರ ಹಂಗೆ ಮಾರ್ಕ್ ಬೀಳೋದ?
ಗಲ್ಲಿ ಗಲ್ಲಿ ಗಲ್ಲಿ.
ಗಲ್ಲಿ ಗಲ್ಲಿ ಆಗೋದು, ಕೆಂಪು ಕೆಂಪು ಆಗೋದು.
ಹೌದು ಸರ್.
ಮೈ ತುಂಬ.
ಹೌದು ಸರ್.
ಅದು ಎಷ್ಟು ವರ್ಷಗಳಿಂದ ಇತ್ತು ಪ್ರಾಬ್ಲಮ್?
ಅದು ಒಂದು 2 ವರ್ಷದಿಂದ ಅನುಭವಿಸಿ ಸರ್. ನನಗೆ ಅದು ಅಂದ್ರೆ ಅದನ್ನ ಐಡೆಂಟಿಫೈ ಮಾಡಕ್ ಬರ್ತಿರ್ಲಿಲ್ಲ ಸರ್. ಏನೋ ಬರ್ತದೆ ಹೋಗ್ತದೆ ಅಂತ ಅನ್ಕೊಂಡಿದ್ದೆ.
ಅಲಕ್ಷ್ಯ ಮಾಡ್ಕೊಂಡಿದ್ದೆ.
ಅಲಕ್ಷ್ಯ ಮಾಡ್ಕೊಂಡಿದ್ದೆ. ಇಲ್ಲಿ ಬಂದಾಗ ಸಾರ್ ಹೇಳಿದ್ರು, ಈ ತರ ಇದು ಒಂದು ಅಲರ್ಜಿ ಅಂತಂದು. ನಂತರದಲ್ಲಿ ಅದಕ್ಕೆ ಏನೇನ್ ಮಾಡ್ಬೇಕು, ಏನೇನ್ ಮಾಡಬಾರ್ದು, ಜೀವನ ಶೈಲಿ ಹೆಂಗಿರ್ಬೇಕಂತ ಹೇಳ್ಕೊಟ್ರು ಸರ್ ನೀವು. ಆ ರೀತಿ ನಡ್ಕೊಂಡ ಮೇಲೆ ಕಮ್ಮಿ ಆಯ್ತು ಸರ್.
ಕಮ್ಮಿ ಆಯಿತು. ಇವಾಗ ಎಷ್ಟು ದಿನ ಆಯ್ತು ಅರ್ಟಿಕೇರಿಯಾಗೆ ತೋರಿಸ್ಕೊಂಡು?
ಈಗ ಒಂದು 2.5 ವರ್ಷ ಆಯ್ತು ಸರ್.
ಪಿತ್ಗಾದ್ರೆ ಅಂತಾರೆ ಕನ್ನಡದಾಗ ಅದಕ್ಕೆ.
ಹೌದು ಸರ್.
ಪಿತ್ಗಾದ್ರೆ ಅಂತಾರೆ, ದಂದೆ ಅಂತಾರೆ.
ಹೌದು ಸರ್.
ಅಲರ್ಜಿಯಿಂದ ಆಗುತ್ತದು. ಅರ್ಟಿಕೇರಿಯಲ್ ರ್ಯಾಷಸ್ ಅಂತಾರೆ ಅದು ಇಂಗ್ಲೀಷ್ನಾಗೆ.
ಹೌದು.
ಈಗ ಎಷ್ಟು ದಿನ ಆಯ್ತು ಬಂದೋಗಿ?
2.5 ವರ್ಷ ಆಯ್ತು ಸರ್.
2.5 ವರ್ಷ ಆಯ್ತಾ? ಈಗ ಅರ್ಟಿಕೇರಿಯಾ ಕ್ಲಿಯರ್?
Clear sir.
ನಿಜ ಹೇಳ್ತಿದ್ದೀರಿ?
ನಿಜ ಹೇಳ್ತೀನಿ.
ಸತ್ಯ?
ಸತ್ಯ.
ಆಮೇಲೆ ನಮ್ಮ ಮೆಡಿಸಿನ್ ಏನಾರು ಸೈಡ್ ಎಫೆಕ್ಟ್?
ಇಲ್ಲ ಸರ್.
ಯಾವುದೂ ಇಲ್ಲ?
ಇಲ್ಲ.
ಅವತ್ತಿಂದ ಇವತ್ತಿನವರೆಗೂ ಮತ್ತೆ ಅರ್ಟಿಕೇರಿಯಾ ಬಂದಿಲ್ಲ?
ಬಂದಿಲ್ಲ.
ಓಕೆ, thank you sir. ನಿಜ ಹೇಳ್ತಿದ್ದಾರೆ ನಿಮ್ಮಣ್ಣ?
ನಿಜ.
ಸತ್ಯನಾ?
ಹ್ಞೂ ಸರ್.
ಓಕೆ.